ನಮಸ್ಕಾರ ವೀಕ್ಷಕರೇ, STAR 74 NEWSಗೆ ಸ್ವಾಗತ. ನಾನು ಎಂ ಎಂ ಮಂಗಳಗಟ್ಟಿ. ಧಾರವಾಡ ನಗರದಲ್ಲಿಂದು ತಮಿಳುನಾಡಿನ ಹಿರಿಯ ನಟ ಕಮಲ್ ಹಾಸನ್ ಅವರ ಹೇಳಿಕೆಯನ್ನು ಖಂಡಿಸಿ ಪ್ರತಿಭಟನೆ. ತಮಿಳುನಾಡಿನ ಹಿರಿಯ ನಟ ಕಮಲ್ ಹಾಸನ್ ಅವರ ಬೇಜವಾಬ್ದಾರಿಯಿಂದ ಮತ್ತು ಅತಿರೇಕದ ವರ್ತನೆ ಖಂಡಿಸಿ ಇಂದು ಧಾರವಾಡ ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಧಾರವಾಡದ ವತಿಯಿಂದ ಪ್ರತಿಭಟನೆಯನ್ನು ಹಮ್ಮಿಕೊಂಡು ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಘನವೆತ್ತ ಮಾನ್ಯ ರಾಜ್ಯಪಾಲರನ್ನು ಮನವಿಯನ್ನು ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಸಂಘದ ಪದಾಧಿಕಾರಿಗಳು, ಸದಸ್ಯರು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಕನ್ನಡವೇ ನಿತ್ಯ. ಸಿರಿಗನ್ನಡಂ ಬಾಳ್ಗೆ, ಸಿರಿಗನ್ನಡಂ ಬಾಳ್ಗೆ.
ಭಾಷಾ ತಜ್ಞರು ಮತ್ತು ಇವತ್ತಿನ ಈ ಒಂದು ಪ್ರತಿಭಟನೆಯಲ್ಲಿ ಭಾಗವಹಿಸಲಿಕ್ಕೆ ಬಂದು ತಮ್ಮ ಕಮಲ್ ಹಾಸನ ಹೇಳಿಕೆಯ ಬಗ್ಗೆ ತಮ್ಮ ಅಭಿಪ್ರಾಯಗಳನ್ನು ಇಲ್ಲಿ ಬಹಳ ನ್ಯಾಯಯುತವಾಗಿ ವ್ಯಕ್ತಪಡಿಸಿದ್ದಾರೆ. ಇದನ್ನು ಗಮನಿಸಿ ಕಮಲ್ ಹಾಸನ್ ಅವರು ಇದನ್ನು ಅವರು ಕ್ಷಮೆ ಕೇಳುವುದಲ್ಲ, ಇದು ಸರಿ ಅಂತ ಅಲ್ಲ ಅಂತ ಹೇಳಿ ಅವರು ಒಪ್ಪಿಕೊಂಡು ಒಳ್ಳೆ ತಗೊಳ್ಬೇಕು. ಇವತ್ತು ಕರ್ನಾಟಕ ವಿದ್ಯಾವರ್ಧಕ ಸಂಘ ಈ ಎಲ್ಲ ಹಿರಿಯರ ಅನುಭವಿಗಳ ಒಟ್ಟಾಗಿ ಸೇರಿ ನಮ್ಮ ಅಭಿಪ್ರಾಯಗಳನ್ನು ಈ ಒಂದು ಸಭೆಯ ಮೂಲಕ ಇವತ್ತು ವಿದ್ಯಾವರ್ಧಕ ಸಂಘ ಕಮಲ್ ಹಾಸನ್ ಅವರಿಗೆ ನೀಡಿದ್ದೇವೆ. ಇದನ್ನು ಅರ್ಥ ಮಾಡಿಕೊಂಡು ಇವತ್ತು ಅವರು ದೊಡ್ಡ ಮನುಷ್ಯರಾಗಲಿಕ್ಕೆ ಭಾಷೆಯ ಬಗ್ಗೆ ಇಂಥ ಒಂದು ದೇಶದ ಅನೇಕ ಜನರ ಮನಸ್ಸನ್ನು ಒಡೆಯುವ ಕೆಲಸ ಮಾಡದೆ ಈ ಕಾರ್ಯದಲ್ಲಿ ತಾವು ಒಪ್ಪಿಗೆ ತಪ್ಪನ್ನು ಆಗಿದೆ ಅನ್ನುವಂಥದ್ದನ್ನು
ಬೇಕು.
ನ್ಯಾಯ ಬೇಕು.
ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ?
ಕನ್ನಡ
ಕನ್ನಡ.
ಬರ್ರಿ ನಮ್ಮ ಸಂಗಡ.
ಕನ್ನಡ, ಕನ್ನಡ.
ಬರ್ರಿ ನಮ್ಮ ಸಂಗಡ.
ಕನ್ನಡ, ಕನ್ನಡ.
ಬರ್ರಿ ನಮ್ಮ ಸಂಗಡ.
ನೀಡಿದ ಹೇಳಿಕೆ, ನೀಡುತ್ತಿರುವ ಹೇಳಿಕೆ ಕನ್ನಡಿಗರಿಗೆ ಮನಸ್ಸಿಗೆ ಬಹಳ ನೋವನ್ನುಂಟು ಮಾಡ್ತಾ ಇದ್ದಾರೆ. ಇತಿಹಾಸವೇ ಗೊತ್ತಿಲ್ಲದಂಥವರು, ಅವರೊಬ್ಬರು ಚಿತ್ರನಟರು, ಚಿತ್ರರಂಗಕ್ಕಾಗಿ ಅವರು ಉಳ್ಕೋಬೇಕು. ಭಾಷೆಗೆ ಕನ್ನಡ ಮನಸ್ಸನ್ನು ಕಲಕಬಾರ್ದು. ಯಾಕಂದ್ರೆ ಇತಿಹಾಸ ಅವ್ರಿಗೆ ಗೊತ್ತಿಲ್ಲ. ಇಡೀ ತಮಿಳ ವಿದ್ವಾಂಸರಾಗಲಿ, ಕನ್ನಡ ವಿದ್ವಾಂಸರಾಗಲಿ, ಭಾಷಾ ತಜ್ಞರಾಗಲಿ ಏನು ಹೇಳ್ತಾರಂತಂದ್ರೆ, ತಮಿಳು ಮತ್ತು ಕನ್ನಡ ಎರಡು ದ್ರಾವಿಡ ಭಾಷೆಯಿಂದ ಹುಟ್ಟ್ಯಾವು, ತಮಿಳು ಭಾಷೆಯಿಂದ ಕನ್ನಡ ಹುಟ್ಟಿಲ್ಲ ಅಂತೇಳಿ ಕನ್ನಡ ಎಲ್ಲ ಭಾಷಾ ವಿದ್ವಾನಿಗಳು ಹೇಳ್ತಾ ಇದ್ದಾರೆ. ಇದರಿಂದ ನಮ್ಮ ಕನ್ನಡ ಭಾಷೆಗೆ ಅವಮಾನವನ್ನು ಮಾಡ್ತಾ ಇದ್ದಾರೆ. ನ್ಯಾಯಾಲಯ ಹೇಳಿದರು ಮತ್ತು ಇಷ್ಟೆಲ್ಲ ವಿದ್ವಾಂಸರು, ಕರ್ನಾಟಕ ಎಲ್ಲ ರಾಜ್ಯದ ಜನತೆ ಅವರಲ್ಲಿ ಹೇಳಿದರು ಸಹ ಅವರು ಕ್ಷಮಾಪಣೆಯನ್ನು ಕೇಳ್ಕೋತಾ ಇಲ್ಲ. ಇನ್ನು ಅದೇ ದಾರಿ ಒಳಗೆ ಹೊಂಟಾರ. ಇದು ಅವರ ವ್ಯಕ್ತಿತ್ವಕ್ಕೆ ಸರಿಯಲ್ಲ. ಯಾಕಂದ್ರೆ ಇಡೀ ದೇಶದೊಳಗೆ ಅವರೊಬ್ಬ ಒಳ್ಳೆಯ ನಟರಂತೇಳಿ ಎಲ್ಲ ಭಾಷೆಗಳನ್ನು, ಜಾತಿಗಳನ್ನು ಮಿಕ್ಕಿ ಅವರನ್ನು ಎಲ್ಲ ಜನರು ಅಪ್ಕೊಂಡಾರ. ಅವರು ಅದಕ್ಕೆ ಎಲ್ಲ ರೀತಿಯೂ ಎಲ್ಲರಿಗೂ ಅವರು ಪ್ರೀತಿಯನ್ನು ಹಂಚಬೇಕು, ದುಃಖವನ್ನು ಕೊಡಬಾರ್ದು. ಆದರೆ ಇವತ್ತು ಅವರು ಯಾವ ಉದ್ದೇಶದಿಂದ ಕನ್ನಡಿಗರಿಗೆ ಈ ರೀತಿ ದುಃಖವನ್ನು ಮಾಡ್ತಾ ಇದ್ದಾರೆ ಗೊತ್ತಿಲ್ಲ. ನಮ್ಮ ಹೋರಾಟ ಕಮಲ್ ಹಾಸನನ ವಿರುದ್ಧವೇ ವಿನ ಯಾವ ತಮಿಳಿನಲ್ಲ, ತಮಿಳು ಭಾಷೆಗಲ್ಲ. ಕಮಲ್ ಹಾಸನ್ ಅವರ ಹೇಳಿಕೆಗೆ, ಕಮಲ್ ಹಾಸನ್ ಅವರ ವಿರುದ್ಧ ನಮ್ಮ ಕರ್ನಾಟಕ ವಿದ್ಯಾವರ್ಧಕ ಸಂಘ ಹೋರಾಟವನ್ನು ಮಾಡ್ತಾ ಇದೆ. ಮತ್ತು ಮುಂದೆ ಅವರು ಕ್ಷಮಾಪಣೆಯನ್ನು ಅವರು ಕೇಳ್ಕೊಳ್ಳಿಲ್ಲ ಅಂತಂದ್ರೆ ನಮ್ಮ ವಿದ್ಯಾವರ್ಧಕ ಸಂಘದ ಉಗ್ರ ಹೋರಾಟಕ್ಕೆ ಅವರು ಎದುರಿಸಬೇಕಾಗ್ತದೆ. ಕರ್ನಾಟಕ ವಿದ್ಯಾವರ್ಧಕ ಸಂಘ ಯಾವುದೇ ವಿಷಯವನ್ನು ಒಮ್ಮೆ ಎತ್ಕೊಂಡ್ರೆ ಮುಗಿದು ಹೋತು. ಅದು ಅಂತ್ಯ ಆಗುವವರೆಗೂ ವಿದ್ಯಾವರ್ಧಕ ಸಂಘ ಬಿಡಂಗಿಲ್ಲ. ಇನ್ನು ಸರ್ಕಾರ ಸಹ ಕಮಲ್ ಹಾಸನ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಬೇಕು. ಮುಂದೆ ಅವ್ರಿಗೆ ನಾವು ಏನು ಗುಡು ಕೊಟ್ಟೇವಿ, ಆ ಗುಡುವಿನೊಳಗೆ ಅವರು ಕ್ಷಮಾಪಣೆ ಕೇಳಿಲ್ಲ ಅಂತಂದ್ರೆ ಮುಂದೆ ಮತ್ತೆ ನಾವು ನಮ್ಮ ಚಳವಳಿಯನ್ನು ರಾಜ್ಯವ್ಯಾಪ್ತಿಯಾಗಿ ನಾವು ಹರಡಿಸ್ತೀವಿ. ಯಾಕಂದ್ರೆ ಕನ್ನಡ ಭಾಷೆಗೆ ನೆಲಕ್ಕೆ ಜಲಕ್ಕೆ ಕುತ್ತು ಬಂದ್ರೆ, ಅಪಮಾನ ಆದ್ರೆ ವಿದ್ಯಾವರ್ಧಕ ಸಂಘ ಎಂದು ಸುಮ್ಮನೆ ಕುಂಡ್ರಂಗಿಲ್ಲ. ಕನ್ನಡ ಭಾಷೆ, ನೆಲ, ಜಲ ರಕ್ಷಣೆಗಾಗಿ ಹುಟ್ಟಿದಂಥ ಈ ಸಂಸ್ಥೆ ಮುಂದೆ ನಾವು ಕೊಟ್ಟಂಥ ಗುಡುವಿನೊಳಗೆ ಕಮಲ್ ಹಾಸನ್ ಅವರು ಕ್ಷಮಾಪಣೆ ಕೇಳದೆ ಹೋದ್ರೆ ಮತ್ತು ನಾವು ರಾಜ್ಯವ್ಯಾಪ್ತಿ ಹೋರಾಟವನ್ನು ನಾವು ಮಾಡ್ತೇವೆ. ಮುಂದೆ ಇದು ದೇಶವ್ಯಾಪ್ತಿ ಕನ್ನಡಿಗರ ಹೋರಾಟವನ್ನು ಕಮಲ್ ಹಾಸನ್ ಎದುರಿಸಬೇಕಾಗ್ತದೆ ಅಂತ ತಮ್ಮ ಮುಖಾಂತರ ಅವ್ರಿಗೆ ಹೇಳಲು ಇಚ್ಛೆ ಪಡ್ತೇನೆ.
ರಮಣ ಕಮಲ್ ಹಾಸನ್ ಅವರು ಕನ್ನಡದ ಕುರಿತಂತೆ ಏನು ಹೇಳಿಕೆ ನೀಡಿ ಇಡೀ ರಾಜ್ಯದ ಪ್ರತಿಭಟನೆ ಮಾಡಲಿಕ್ಕೆ ಕಾರಣ ಆಗಿದ್ದಾರೆ. ಆ ಹಿನ್ನೆಲೆಯೊಳಗ ಕರ್ನಾಟಕ ವಿದ್ಯಾವರ್ಧಕ ಸಂಘ ಇವತ್ತು ಪ್ರತಿಭಟನಾ ಸಭೆಯನ್ನ ಮಾಡಿ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ದೇವೆ. ಇವಾಗ ಕಮಲ್ ಹಾಸನ್ ಅವರ ಈ ಬೇಜವಾಬ್ದಾರಿಯ ಹೇಳಿಕೆ ಮತ್ತು ಅಜ್ಞಾನದಿಂದ ಮಾಡಿದಿರಂತ ಮಾತುಗಳು ಇವನನ್ನ ಹಿಂಪಡಿಬೇಕು ಮತ್ತು ಕನ್ನಡಿಗರ ಕ್ಷಮೆ ಕೇಳಬೇಕು ಅಂತ ನಾವೆಲ್ಲ ಧಾರವಾಡದ ಎಲ್ಲ ಸಂಘಟನೆಗಳು, ಇವತ್ತು ಕಲಾ ಸಂಘಟನೆ ಆಗಿರ್ಬಹುದು, ಎಲ್ಲ ಸಂಘಟನೆಗಳು ಸೇರಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಅವು ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿದ್ದೀವಿ. ರಾಜ್ಯಪಾಲರಿಗೆ ಆ ಮನವಿಯನ್ನ ಕಳಿಸಿ ಕಮಲ್ ಹಾಸನ್ ಅವರಿಗೆ ಅದನ್ನು ತಲುಪಿಸ್ಬೇಕು. ಅವರು ಪರಿವರ್ತನೆ ಆಗ್ಬೇಕು, ಕನ್ನಡ ಜನರ ಮನಸ್ಸನ್ನ ಅವರು ಗೆಲ್ಲಬೇಕು ಅಂದ್ರೆ ಕ್ಷಮೆ ಕೇಳಬೇಕು ಅಂತ ಹೇಳಿ ನಾವು ಕೇಳ್ಕೊಂಡಿದ್ದೀವಿ. ಇವತ್ತು ಇಡೀ ಧಾರವಾಡದ ಎಲ್ಲ ಸಂಘಟನೆಗಳು, ಹುಬ್ಬಳ್ಳಿಯ ಸಂಘಟನೆಗಳು ಎಲ್ಲ ಭಾಗವಹಿಸಿ ಈ ಪ್ರತಿಭಟನಾ ಸಭೆಯನ್ನ ಯಶಸ್ವಿ ಮಾಡಿದ್ದಾರೆ.
ಸರ್, ಒಂದ್ ವೇಳೆ ಅವರು ಕ್ಷಮೆ ಕೇಳಲಿಲ್ಲ ಅಂದ್ರೆ?
ಈಗಾಗಲೇ ನಾವು ಆ ಮನವಿ ಒಳಗಡೆ ಹೇಳಿದ್ದೇವೆ. ಜಿಲ್ಲಾ ಏನೋ ಉಚ್ಚ ನ್ಯಾಯಾಲಯದ ನ್ಯಾಯಾಧೀಶರು ಸಹಿತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ, ಕನ್ನಡಿಗರ ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ. ಒಂದು ವೇಳೆ ಅವರು ಇದೇ ಮೊಂಡತನೆಯನ್ನ ಮುಂದುವರೆದಿದ್ದಾದ್ರೆ ಅದು ನ್ಯಾಯಾಲಯದ ಮೂಲಕನೂ ಆಗಿರಬಹುದು ಅಥವಾ ಇಡೀ ರಾಜ್ಯವ್ಯಾಪಿ ಪ್ರತಿಭಟನೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳೋದಾಗಿರ್ಬಹುದು. ಒಟ್ಟಾರೆ ಅವರು ಕ್ಷಮೆ ಕೇಳುವವರಿಗೆ, ಹಾಗೆ ಅವರು ಕನ್ನಡದ ಏನು ಈಗಾಗಲೇ ಕನ್ನಡದ ಬಗ್ಗೆ ಕೀಳಾಗಿ ಮಾತಾಡಿದರೆ ಅದನ್ನು ಹಿಂಪಡೆಯುವವರೆಗೆ ಈ ಹೋರಾಟ ನಾವು ಮಾಡ್ತಾ ಇದ್ದೀವಿ.
ನಮ್ಮ ಹೆಸರು?
ಶಂಕರ್ ಹಲಗತ್ತಿ, ಕರ್ನಾಟಕ ವಿದ್ಯಾವರ್ಧಕ ಸಂಘದ ಪ್ರಧಾನ ಕಾರ್ಯದರ್ಶಿ.